ತುಳು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಪ್ರಮೋದಾ ಕೆ ಸುವರ್ಣ ಹದಿನೈದು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸವಿಯಲ್ಲಿ ಕೆ ನಾರಾಯಣಬಾಬು ಹಾಗೂ ಎ ರಾಧಾಬಾಯಿ ದಂಪತಿಯ ಎಂಟು ಮಕ್ಕಳಲ್ಲಿ ಮೂರನೇ ಮಗಳಾಗಿ ಮಂಗಳೂರಿನ ಹೆಸರಾಂತ ಮನೆತನಗಳಲ್ಲೊಂದಾದ ಕೊರಚಿಗುತ್ತಿನ ಮನೆಯಲ್ಲಿ ಜನಿಸಿದರು. ಪ್ರಮೋದ ಸುವರ್ಣರ ತಂದೆ ಕಲಾ ಪೋಷಕರಾಗಿದ್ದವರು. ತಾಯಿ ರಾಧಾಬಾಯಿ ಜನಪದ ಹಾಡುಗಾರ್ತಿಯಾಗಿದ್ದವರು. ಹೀಗೆ ಕೌಟುಂಬಿಕ ಸಾಹಿತ್ಯ ಸದಭಿರುಚಿ ವಾತಾವರಣವೇ ಪ್ರಮೋದ ಸುವರ್ಣರಿಗೆ ಸಾಹಿತಿಯಾಗಲು ಪ್ರೇರಣೆಯಾಯಿತು.
ಮಳೆ ನೀರುದ ಒಸರು ಜಪುಡಾದ್ ಕೊರಿಯ ನಿನ್ನ ನಿರೆಲುಡು ಎಂಕ್ ಬದುಕುನ್ ಕಲ್ಪಾಯ.
ಪ್ರಮೋದ ಸುವರ್ಣರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಮಂಗಳೂರಿನ ಹೆಸರಾಂತ ವಿದ್ಯಾಸಂಸ್ಥೆಯಾದ ಗವರ್ನಮೆಂಟ್ ಹೈಸ್ಕೂಲಿನಲ್ಲಿ ಮುಗಿಸಿದರು.
ಪೊರ್ತು ಮೂಡಿ ಬಾನದಂಚಿ ಬೊಲ್ಪು ಮುಗುರು ತೆಲ್ತುದು
ವಿದ್ಯಾರ್ಥಿನಿ ಜೀವನದಲ್ಲಿಯೇ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿ ಶಿಕ್ಷಕರ ಅಚ್ಚುಮೆಚ್ಚಿನ ಶಿಷ್ಯೆಯಾಗಿದ್ದವರು. ಮೆಟ್ರಿಕ್ನಲ್ಲಿ ಉತ್ತಮ ಅಂಕಗಳೊಂದಿಗೆ ಪ್ರೌಢ ಶಿಕ್ಷಣವನ್ನು ಮುಗಿಸಿಕೊಂಡ ಸಾಹಿತ್ಯ ಲೋಕದ ಚಿಗುರು ಪ್ರತಿಭೆಗೆ ಸಿಕ್ಕಿದ ಉಡುಗೊರೆ ಮದುವೆ. ಪ್ರಮೋದ ಸುವರ್ಣರ ಹೆತ್ತವರು ಉತ್ತಮ ವರನನ್ನು ಹುಡುಕಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಮದುವೆ ಮಾಡಿ ಮುಗಿಸಿದರು. ಸಾಹಿತ್ಯ ಲೋಕದ ಚಿಗುರು ಪ್ರತಿಭೆಯೊಂದು ಪತಿ ಕಮಲಾಕ್ಷ ಜೆ ಸುವರ್ಣರೊಂದಿಗೆ ಸಂಸಾರದ ಜವಾಬ್ದಾರಿ ಹೊತ್ತುಕೊಂಡು ಮುಂಬೈ ಎಂಬ ಮಾಯಾನಗರಿಗೆ ಪಯಣ ಬೆಳೆಸಿದರು. ಗಂಡ ಮಕ್ಕಳೊಂದಿಗೆ ನೆಮ್ಮದಿಯ ಬಾಳನೌಕೆ ಸಾಗುತ್ತಿರಬೇಕಾದರೆ ಪ್ರಮೋದ ಸುವರ್ಣರಿಗೆ ಮನದ ಮೂಲೆಯೊಳಗೆ ಅಡಗಿ ಕುಳಿತಿದ್ದ ಮುಂದಕ್ಕೆ ಓದುವ ಆಸೆಯೊಂದು ಮತ್ತೆ ಚಿಗುರೊಡೆದು ಶಿಕ್ಷಣ ಮುಂದುವರಿಸುವ ಹಂಬಲ ಮೂಡಿತು. ಪ್ರಮೋದ ಸುವರ್ಣರು ಹಿಂದೂಸ್ತಾನಿ ಸಂಗೀತದಲ್ಲಿ ಪದವಿ ಶಿಕ್ಷಣವನ್ನು ಪೂರೈಸಿದರು. ಇಪ್ಪತ್ತ ನಾಲ್ಕು ವರ್ಷದ ದಾಂಪತ್ಯ ಬದುಕಿನ ಸಂವತ್ಸರದಲ್ಲಿರುವಾಗ ಪ್ರಮೋದ ಸುವರ್ಣರ ಪತಿಯ ಅಕಾಲಿಕ ಮರಣ ಪ್ರಮೋದ ಸುವರ್ಣರ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಿತು. ಪತಿಯ ಅಗಲಿಕೆಯ ನಂತರ ಪ್ರಮೋದ ಸುವರ್ಣರು ನಾಲ್ಕು ಮಕ್ಕಳ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮರಳಿ ಗೂಡಿಗೆ ಎಂಬಂತೆ ಮತ್ತೆ ಮಂಗಳೂರಿನ ತನ್ನ ತಾಯಿಯ ಸೂರು ಸೇರಿಕೊಂಡರು. ಮಕ್ಕಳ ಜವಾಬ್ದಾರಿ ನಿರ್ವಹಣೆಗಾಗಿ ಎಂ ವಿ ಶೆಟ್ಟಿ ಆಸ್ಪತ್ರೆಯಲ್ಲಿ ಮೇಟ್ರನಾಗಿ ಕೆಲಸಕ್ಕೆ ಸೇರಿಕೊಂಡರು. ಬಾಲ್ಯದಲ್ಲಿಯೇ ಉತ್ತಮ ವಾಗ್ಮಿಯಾಗಿದ್ದ ಪ್ರಮೋದ ಸುವರ್ಣರು ಹಲವಾರು ಕಾರ್ಯಕ್ರಮಗಳಿಗೆ ಭಾಷಣಕಾರರಾಗಿ, ಕಾರ್ಯಕ್ರಮ ನಿರ್ವಾಹಕರಾಗಿ ಹೋಗುತ್ತಿದ್ದರು. ಈ ಸಂದರ್ಭದಲ್ಲಿ ಅವರ ಸಾಹಿತ್ಯ ದಾಹಕ್ಕೆ ಕೈಬೀಸಿ ಕರೆದದ್ದು ತುಳು ಸಾಹಿತ್ಯ ಕೂಟ. ಪ್ರಮೋದ ಸುವರ್ಣರ ಮೊದಲ ತುಳು ಕವನ ಸಂಕಲನ ಪೂಮಾಲೆ ಎಂಬ ಶೀರ್ಷಿಕೆಯಡಿ ತುಳು ಸಾಹಿತ್ಯ ಲೋಕಕ್ಕೆ ಲೋಕಾರ್ಪಣೆಗೊಂಡಿತು.
ಓ ಎನ್ನ ತುಳು ಅಪ್ಪೆ ತುಳುನಾಡುದಪ್ಪೆ ನಿನ್ನೊಂಜಿ ಬಾಲೆಗಿನಿ ಮದಿಪು ಕೊರೊಡಪ್ಪೆ.
ಮುಡೈದ ಬೊಲ್ಪುಡು ನಿನ್ನ ಮೋನೆನು ತುಯ್ಯೆ, ಪಡ್ಡೈದ ಕೆಂಪುಡು ನಿನ್ನ ತೆಲಿಕೆನು ತುಯ್ಯೆ. ಮುಡೈದ ಬೊಲ್ಪುಡು ನಿನ್ನ ಮೋನೆನು ತುಯ್ಯೆ.
ಮೊದಲ ಕವನ ಸಂಕಲನಕ್ಕೆ ಸಿಕ್ಕ ತುಳುವರ ಪ್ರೋತ್ಸಾಹವನ್ನು ಕಂಡ ಪ್ರಮೋದಾ ಸುವರ್ಣರ ಲೇಖನಿಯಿಂದ ಮೂಡಿಬಂದ ಎರಡನೇ ಕವನ ಸಂಕಲನ ಪದರಂಗೀತ.
ಪೊರ್ತು ಮೂಡಿ ಬಾನದಂಚಿ ಬೊಲ್ಪು ಮುಗುರು ತೆಲ್ತಂಡು, ಕಬ್ಬಿ ಮುಗಲು ಸೆಲಿದು ಬಾನ ವಾ ಕೆಂಪುದೋ ಕುಲಿ ತೇತುಂಡು. ವಾ ವಾ ಏತು ಪೊರ್ಲು ಒಂಜಿ ತುಳು ಭಾಷೆ. ಪೊರ್ತು ಮೂಡಿ ಬಾನದಂಚಿ ಬೊಲ್ಪು ಮುಗುರು ತೆಲ್ತುಂಡು, ಕಬ್ಬಿ ಮುಗಲು ಸೆಲಿದು ಬಾನ ಕೆಂಪುದೋ ಕುಲಿ ತೇತುಂಡು.
ತಾಟಿ ತೆಂಬರೆ ಎಂಬ ಐವತ್ತು ಕವನಗಳನ್ನು ಹೊಂದಿರುವ ತುಳು ಶಿಶು ಸಾಹಿತ್ಯವನ್ನು ತುಳು ಸಾಹಿತ್ಯ ಲೋಕಕ್ಕೆ ಅರ್ಪಣೆ ಮಾಡಿದ ಪ್ರಮೋದಾ ಸುವರ್ಣರು ಪ್ರಪ್ರಥಮ ತುಳು ಶಿಶು ಸಾಹಿತಿ ಎಂಬ ಹೆಗ್ಗಳಿಕೆಯನ್ನು ಪಡೆದರು. ತಾಟಿ ಬೊಟ್ಟಿಯರು ಜೋಕುಲು ತಮ್ಮನ ತಿಂಡೆರು, ತೆಂಬರೆ ಬೊಟ್ಟಿಯರು ಜೋಕುಲು ಬೇಲೆ ಬೆಂದಿರು ಎಂಬ ಸಾಲುಗಳು ಮಂಗಳೂರಿನ ಆಕಾಶವಾಣಿಯ ಮೂಲಕ ತುಳುನಾಡಿನ ಪ್ರತಿ ಮನೆ ಮನೆಯಲ್ಲಿ ಪ್ರತಿಧ್ವನಿಸಿತ್ತು.
ತಾಟಿ ಬೊಟ್ಟಿಯರು ಜೋಕುಲು ತಮ್ಮನ ತಿಂಡೇರು, ತೆಂಬರೆ ಬೊಟ್ಟಿಯರು ಜೋಕುಲು ಬೇಲೆ ಬೆಂದೇರು, ತಾರೆಗೆ ನೀರು ಮೈತೇರು, ಬೊಂಡ ತರೈ ತಿಂದೇರು, ತೆಲ್ತು ನಲ್ತು ಗೊಬ್ಬೇರು, ತಾಟಿ ತೆಂಬರೆ ಬೊಟ್ಟಿಯರು, ಬಾರೆಗೆ ನೀರು ಮೈತೇರು, ಬಾರದ ಪರ್ನ ತಿಂದೇರು, ತೆಲ್ತು ನಲ್ತು ಗೊಬ್ಬೇರು, ತಾಟಿ ತೆಂಬರೆ ಬೊಟ್ಟಿಯರು.
ತುಳು ಸಾಹಿತ್ಯ ಲೋಕದಲ್ಲಿ ಈ ತುಳು ಶಿಶು ಸಾಹಿತ್ಯ ಹೊಸ ಸಂಚಲನವನ್ನು ಮೂಡಿಸಿತ್ತು.
ತಾಟಿ ತೆಂಬರೆ ಬರಿನಂದ್ರೆ ನಾನು ತುಳು ಪದ್ಯ ಅದನ್ನು ಆಡುವಾಗಲೇ ನೆರೆಕರೆಯ ಮಕ್ಕಳೇ ಓಡಿ ಬರ್ತಿದ್ರು, ಎಲ್ಲ ಕೂಡಿ ತಾಳಕ್ಕೆ ತಕ್ಕ ಹಾಗೆ ಕುಣಿತಿದ್ರು. ನಾನು ತಾಳಕ್ಕೆ ತಕ್ಕ ಹಾಗೆ ಬರೀತಿದ್ದೆ, ಶಬ್ದಗಳನ್ನು ಜೋಡಿಸ್ತಿದ್ದೆ, ಅದಕ್ಕೆ ತಕ್ಕ ಆ ಮಕ್ಕಳು ಕುಣಿತಿದ್ರು.
ಇದರ ನಂತರ ಪ್ರಮೋದಾ ಸುವರ್ಣರ ಪದಕುಂಚದಲ್ಲಿ ಮೂಡಿಬಂದ ಕಾವ್ಯ ಕತೆ ಆಯರೋ ಪೊಣ್ಣುಲೈವಿರು. ಹೀಗೆ ಸಾಹಿತ್ಯ ಲೋಕದಲ್ಲಿ ಒಂದೊಂದೇ ಹೆಜ್ಜೆಯನ್ನಿಡುತ್ತಾ ಆಕಾಶದೆತ್ತರ ಹಾರಾಡಬೇಕು ಅನ್ನುವಷ್ಟರಲ್ಲಿ ಪ್ರಮೋದಾ ಸುವರ್ಣರು ಪಾರ್ಶ್ವವಾಯು ಪೀಡಿತರಾಗಿ ಆಸ್ಪತ್ರೆ ಸೇರಿಕೊಂಡರು. ಪ್ರಮೋದಾ ಸುವರ್ಣರ ಜ್ಞಾನಶಕ್ತಿಯ ಮೇಲೆ ದಾಳಿ ಮಾಡಿದ ಪಾರ್ಶ್ವವಾಯು ಪ್ರಮೋದಾ ಸುವರ್ಣರ ಸಾಹಿತ್ಯ ಬದುಕನ್ನೇ ಬುಡಮೇಲು ಮಾಡಿತು. ಪಾರ್ಶ್ವವಾಯು ಪೀಡಿತರಾಗಿ ಉಡುಪಿಯ ತನ್ನ ಮಗಳ ಮನೆ ಸೇರಿಕೊಂಡು ಇಂದಿಗೆ ಒಂಬತ್ತು ಸಂವತ್ಸರಗಳೇ ಕಳೆದು ಹೋಯಿತು. ಈಗಲೂ ಅವರೊಳಗಿನ ಬರವಣಿಗೆಯನ್ನು ತಮಗನಿಸಿದ ರೀತಿಯಲ್ಲಿ ಪುಟಗಳ ಮೇಲೆ ಗೀಚುತ್ತಿದ್ದಾರೆ. ಈಗಲೂ ತಾನೊಂದು ನಾಟಕ ಬರೆಯಬೇಕೆಂಬ ತುಡಿತವಿದೆ. ತುಳು ಸಾಹಿತ್ಯ ಲೋಕದಲ್ಲಿ ಸಾಧಿಸಬೇಕೆಂಬ ಹಂಬಲವಿದೆ. ಆದರೆ ವಿಧಿ ಬರಹದ ಮುಂದೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಪ್ರಮೋದಾ ಸುವರ್ಣರನ್ನು ಅರಸಿಕೊಂಡು ಬಂದ ಪ್ರಶಸ್ತಿ ಪುರಸ್ಕಾರಗಳು ಹಲವಾರು. ಪ್ರಮೋದಾ ಸುವರ್ಣರ ನಾಲ್ಕು ಕವನ ಸಂಕಲನಕ್ಕೂ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯವರು ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಗೌರವಿಸಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದ ವಿಶ್ವ ತುಳು ಸಮ್ಮೇಳನದಲ್ಲಿ ಕಲಾಶ್ರೀ ಎಂಬ ಗೌರವಕ್ಕೂ ಪಾತ್ರರಾಗಿದ್ದಾರೆ.
ನಾಲ್ಕು ಮಕ್ಕಳ ತಾಯಿಯಾಗಿರುವ ಪ್ರಮೋದಾ ಸುವರ್ಣ ಮಕ್ಕಳಿಗೆ ಉನ್ನತ ವ್ಯಾಸಂಗವನ್ನು ನೀಡಿ ಅವರನ್ನು ಒಂದು ದಡ ಸೇರಿಸುವಲ್ಲಿ ಯಶಸ್ವಿ ಮಹಿಳೆ ಎನಿಸಿಕೊಂಡವರು. ಪ್ರಮೋದಾ ಸುವರ್ಣರ ಮೊದಲ ಮಗಳು ಕ್ಷಮಾ ಆಂಗ್ಲ ಭಾಷಾ ಮಾಧ್ಯಮದಲ್ಲಿ ಪಿಎಚ್ಡಿ ಮಾಡುತ್ತಿದ್ದಾರೆ. ಇವರು ತಾಯಿಯ ತುಳು ಕವನ ಸಂಕಲನವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕತೆ ಆಯರು ಪೊಣ್ಣುಲೈವೆರು ಎಂಬ ಕಾವ್ಯವನ್ನು ಆಂಗ್ಲ ಭಾಷೆಗೆ ತರ್ಜುಮೆ ಮಾಡಿದ್ದಾರೆ. ಈ ಆಂಗ್ಲ ಕಾವ್ಯವು ಇಂಟರ್ನ್ಯಾಷನಲ್ ಪೊಯೆಟ್ರಿ ಫೆಸ್ಟಿವಲ್ಗೆ ಆಯ್ಕೆಯಾಗಿತ್ತು. ತುಳು ಸಾಹಿತ್ಯ ಕ್ಷೇತ್ರದಲ್ಲಿ ತುಳು ಕವನ ಸಂಕಲನದ ಮೂಲಕ ತುಳು ಸಾಹಿತ್ಯಕ್ಕೆ ಹೊಸ ಭಾಷ್ಯ ಬರೆದ ಪ್ರಮೋದಾ ಸುವರ್ಣರ ತುಳು ಕವನ ಸಂಕಲನಗಳು ಮೂಡಿಬರಲಿ ಎಂಬುದು ನಮ್ಮ ಆಶಯ.